ಪಾಲಕ್ ಸೊಪ್ಪಿನ ಪ್ರಯೋಜನಗಳು. ಪಾಲಕ್ ಸೊಪ್ಪು ತಿನ್ನೋದ್ರಿಂದ ತೂಕ ಇಳಿಸ್ಕೊಳ್ಳೋಕ್ಕೆ ನೆರವಾಗತ್ತೆ, ಜೀರ್ಣಕ್ರಿಯೆನ ಸುಧಾರಿಸತ್ತೆ, ಕಣ್ಣಿನ ಶಕ್ತಿನ ಸುಧಾರಿಸತ್ತೆ, ದೇಹದಲ್ಲಿ ಕೆಂಪು ರಕ್ತ ಕಣಗಳನ್ನು ಹೆಚ್ಚು ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಕೂದಲಿನ ಬೆಳವಣಿಗೆಗೆ ಕೂಡ ಉತ್ತಮವಾಗಿರಿಸತ್ತೆ, ಮೊಡವೆಗಳನ್ನು ಹೋಗ್ಲಾಡ್ಸೋಕ್ಕೆ ನೆರವಾಗತ್ತೆ, ಮೂಳೆಗಳು ಶಕ್ತಿಯುತವಾಗ್ತವೆ ಪಾಲಕ್ನ ತುಂಬ ತಿನ್ನೋದ್ರಿಂದ, ರಕ್ತದೊತ್ತಡ ನಿವಾರಣೆ ಆಗತ್ತೆ, ನಿದ್ರಾಹೀನತೆ ಸಮಸ್ಯೆ ಏನಾದರೂ ಇದ್ದರೆ ದೂರ ಮಾಡ್ಕೋಬೋದು. ಸೊ ವೀಕಲ್ಲಿ ಒನ್ಸ್ ಆದರೂ ಪಾಲಕ್ ಸೊಪ್ಪು ತಿನ್ನಬೇಕು ಅಂತ ಹೇಳ್ತಾರೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ನುಗ್ಗೆ ಸೊಪ್ಪಿನಲ್ಲಿ ಔಷಧೀಯ ಗುಣಗಳಿದೆ. ಅದರಲ್ಲಿ ಅಧಿಕ ಪ್ರಮಾಣದಲ್ಲಿ ಎ ಮತ್ತು ಬೀಟಾ ಕ್ಯಾರೋಟಿನ್ ಪೋಷಕಾಂಶಗಳಿರೋದ್ರಿಂದ ಇದನ್ನು ನಾವು ಸೇವನೆ ಮಾಡೋದ್ರಿಂದ ಕಣ್ಣಿನ ಸಮಸ್ಯೆನ ಪರಿಹರಿಸಲು ಸಹಕಾರಿಯಾಗಿದೆ. ಅಲ್ಲದೆ ಇದರಲ್ಲಿ ವಿಟಮಿನ್ ಡಿ ಇರೋದ್ರಿಂದ ದೇಹದಲ್ಲಿ ಇನ್ಸುಲಿನ್ ಮಟ್ಟನ ಹೆಚ್ಚಿಸಿ ಮಧುಮೇಹವನ್ನು ದೂರ ಮಾಡುತ್ತೆ. ನುಗ್ಗೆ ಸೊಪ್ಪಿನಲ್ಲಿ ಇರುವ ಪೊಟ್ಯಾಷಿಯಂ ಅಂಶ ಅಧಿಕ ರಕ್ತದೊತ್ತಡನ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಒಟ್ಟಾರೆ ಹಳ್ಳಿಗಳಲ್ಲಿ ಸಹಜವಾಗಿ ಸಿಗುವ ನುಗ್ಗೆ ಸೊಪ್ಪು ಹಲವು ರೀತಿಯ ಆರೋಗ್ಯಕರ ಆಹಾರವಾಗಿದೆ. ನಿಮಗೆ ಸುತ್ತಮುತ್ತ ಎಲ್ಲಾದರೂ ಸಿಕ್ಕರೆ ಯೂಸ್ ಮಾಡ್ಕೊಳ್ಳಿ. ಹರಿವೆ ಸೊಪ್ಪು ಸೇವಿಸೋದ್ರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ದೂರ ಆಗ್ತವೆ. ಈ ಸೊಪ್ಪಿನಲ್ಲಿ ಫೈಟೋನ್ಯೂಟ್ರಿಯೆಂಟ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇದ್ದು ಇದು ದೇಹದಲ್ಲಿನ ಉರಿಯೂತವನ್ನು ಕಡಿಮೆ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಈ ಸೊಪ್ಪಿನ ಸೇವನೆಯಿಂದ ರಕ್ತದೊತ್ತಡ ಕಡಿಮೆ ಆಗುತ್ತೆ, ದೇಹದಲ್ಲಿ ಬಿ ವಿಟಮಿನ್ ವೃದ್ಧಿ ಆಗುತ್ತೆ, ಕೂದಲು ಉದುರುವಿಕೆ ಸಮಸ್ಯೆ ಏನಾದರೂ ಇದ್ದರೆ ಅದು ಕೂಡ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ಜೀರ್ಣಕ್ರಿಯೆ ಕೂಡ ಉತ್ತಮ ಆಗುತ್ತೆ ಈ ಸೊಪ್ಪನ್ನ ಸೇವಿಸೋದ್ರಿಂದ. ಮೆಹಂದಿ ಸೊಪ್ಪು. ಮೆಹಂದಿ ಸೊಪ್ಪಿನ ರುಬ್ಬಿದ ಮಿಶ್ರಣನ ಹಣೆ ಮೇಲೆ ಇಟ್ಕೊಂಡ್ರೆ ತಲೆನೋವು ಕಡಿಮೆ ಆಗುತ್ತೆ. ತಲೆಗೂದಲಿಗೆ ಹಚ್ಕೊಳ್ಳೋದ್ರಿಂದ ಕೂದಲು ತುಂಡಾಗುವಿಕೆ ಅಥವಾ ಉದುರುವಿಕೆ, ತಲೆ ಹೊಟ್ಟಿನ ಸಮಸ್ಯೆ ಇದ್ದರೆ ಪರಿಹಾರ ಸಿಗತ್ತೆ ಮತ್ತು ಶೈನ್ ಆಗುತ್ತೆ ಕೂಡ. ಮೈಗೆ ಮೆತ್ಕೊಂಡ್ರೆ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಈ ಎಲೆಗಳನ್ನು ಅಗಿಯೋದ್ರಿಂದ ಅಲ್ಸರ್ ತಹಬದಿಗೆ ಬರುತ್ತೆ, ಬುದ್ಧಿಶಕ್ತಿ ಕೂಡ ಹೆಚ್ಚಾಗತ್ತೆ. ಎಲೆಗಳ ಕಷಾಯ ಸೇವನೆ ಮಾಡೋದ್ರಿಂದ ಜಠರಕ್ಕೆ ಸ್ವಾಭಾವಿಕ ಔಷಧಿಯಾಗಿದೆ. ಅಧಿಕ ರಕ್ತದೊತ್ತಡ, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕೂಡ ಉತ್ತಮ. ನಮ್ಮ ಸುತ್ತಮುತ್ತ ಸಿಗೋ ಪದಾರ್ಥಗಳಲ್ಲೇ ಎಷ್ಟೋ ಔಷಧಿ ಗುಣ ಇರುತ್ತೆ. ಬಟ್ ನಾವು ಅದನ್ನೆಲ್ಲ ಬಿಟ್ಬಿಟ್ಟು ಬರೀ ಆರ್ಟಿಫಿಷಿಯಲ್ ಅಥವಾ ಕೆಮಿಕಲ್ಸಿಗೆ ಅಡಿಕ್ಟ್ ಆಗೋಕ್ಕೆ ಹೋಗ್ತೀವಿ. ಇನ್ನಾದರೂ ಕಡಿಮೆ ಮಾಡಿ ನ್ಯಾಚುರಲ್ ಆಗಿ ಯಾವ್ದ್ಯಾವುದು ಸಿಗತ್ತೆ ಹೆಲ್ದಿ ಆಗಿರೋದು ಅದನ್ನು ಉಪಯೋಗ ಮಾಡ್ಕೊಳ್ಳೋದು ರೂಢಿ ಮಾಡ್ಕೊಳ್ಳೋಣ.
ಕರಿಬೇವಿನ ಎಲೆ. ಈ ಎಲೆನ ದಿನನಿತ್ಯ ಬಳಸ್ತಿರ್ತೀವಿ. ಇದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. 3 ತಿಂಗಳವರೆಗೆ 8ರಿಂದ 10 ಕರಿಬೇವಿನ ಎಲೆನ ಪ್ರತಿದಿನ ಬೆಳಗ್ಗೆ ತಿಂದರೆ ಡಯಾಬಿಟಿಸ್ ಕಾಯಿಲೆನ ತಡೆಗಟ್ಬೋದು. ಅಲ್ಲದೆ ಇದು ತೂಕ ಇಳಿಸ್ಕೊಳ್ಳೋಕ್ಕೂ ಕೂಡ ತುಂಬ ಸಹಕಾರಿಯಾಗಿದೆ. ಕರಿಬೇವಿನ ಎಲೆ ತಿನ್ನೋದ್ರಿಂದ ನಮ್ಮ ಕೂದಲು ಕೂಡ ತುಂಬ ದಟ್ಟವಾಗಿ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಅಥವಾ ನಾವು ಯೂಸ್ ಮಾಡೋ ಎಣ್ಣೆಲಿ ಕರಿಬೇವಿನ ಒಂದು 4 ಎಲೆನ ಹಾಕಿ ಬಿಸಿ ಮಾಡಿ ಆ ಎಣ್ಣೆ ನಾವು ತಲೆಗೆ ಹಚ್ಚೋದ್ರಿಂದ ನಮ್ಮ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಭಾಳಷ್ಟು ಜನಕ್ಕೆ ಕರಿಬೇವು, ಕಡಲೆಕಾಳು ಈ ಥರ ಏನಾದರೂ ಮಿಡ್ಲಲ್ಲಿ ಊಟ ಮಾಡುವಾಗ ಬರ್ತಾ ಇದ್ದರೆ ಅವ್ರಿಗೆ ಇಷ್ಟ ಆಗಲ್ಲ, ಅದನ್ನು ಸೈಡಲ್ಲಿ ಇಡ್ತಾರೆ. ಈ ರೀತಿ ಮಾಡದೆ ಊಟದಲ್ಲಿ ಏನೇನು ನಮಗೆ ಪೌಷ್ಟಿಕಾಂಶ ಸಿಗೋ ಪದಾರ್ಥಗಳಿರುತ್ತೆ ಎಲ್ಲನೂ ಸೇವಿಸಿ. ಪುದೀನ ಎಲೆಯಲ್ಲಿ ಔಷಧಿ ಗುಣಗಳಿದೆ. ಇದನ್ನು ತಿನ್ನೋದ್ರಿಂದ ಅಲರ್ಜಿ ನಿವಾರಿಸ್ಕೋಬೋದು. ಉಸಿರಾಟದ ತೊಂದರೆ ಇದ್ದರೆ ಅದು ಕೂಡ ನಿವಾರಣೆ ಆಗತ್ತೆ. ಶೀತ ಮತ್ತು ಗಂಟಲು ನೋವು ಕಡಿಮೆ ಆಗೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಚರ್ಮದ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತೆ. ಗಂಟಲು ನೋವಿನ ಸಮಸ್ಯೆ ಏನಾದರೂ ತುಂಬ ಇದ್ದರೆ ಇದನ್ನು ತಿನ್ನೋದ್ರಿಂದ ನಿವಾರಣೆ ಆಗುತ್ತೆ. ಬಾಯಿಯಲ್ಲಿರುವ ಹಾನಿಕಾರಕ ಬ್ಯಾಕ್ಟೀರಿಯಾನ ನಾಶ ಮಾಡೋಕ್ಕೂ ಕೂಡ ಸಹಕಾರಿಯಾಗಿದೆ. ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ಜೀರ್ಣಕ್ರಿಯೆ ಸುಧಾರಿಸತ್ತೆ. ತುಳಸಿ ಎಲೆನ ಹಸಿಯಾಗಿ ಅಥವಾ ಒಣಗಿಸಿ ಪುಡಿಯ ರೂಪದಲ್ಲಿ ಮತ್ತು ಪಾನೀಯ ರೂಪದಲ್ಲಿ ಕುಡಿದ್ರೆ ಇದರಲ್ಲಿ ಔಷಧಿ ಗುಣ ಇರೋದ್ರಿಂದ H1N1 ರೋಗಾಣುಗಳು ಶರೀರಕ್ಕೆ ಪ್ರವೇಶ ಮಾಡಲ್ಲ. ಆರೋಗ್ಯ ದೃಷ್ಟಿಯಿಂದ ಮಾತ್ರ ಅಲ್ಲದೆ ಪ್ರತಿದಿನ 7ರಿಂದ 8 ತುಳಸಿ ಎಲೆಗಳನ್ನು ತಿನ್ನೋದ್ರಿಂದ ಬಾಯಿಯ ದುರ್ಗಂಧವನ್ನು ಹೋಗ್ಲಾಡಿಸ್ಕೋಬೋದು. ಶ್ವಾಸಕೋಶದ ಸೋಂಕು, ಜ್ವರ, ನೆಗಡಿ ಇದನ್ನೆಲ್ಲ ಹೋಗ್ಲಾಡಿಸ್ಕೋಬೋದು ತುಳಸಿ ತಿನ್ನೋದ್ರಿಂದ. ತುಳಸಿ ಎಲೆಯಲ್ಲಿ ಇಷ್ಟೆಲ್ಲ ಔಷಧಿ ಗುಣ ಇರೋದ್ರಿಂದ ನಮ್ಮ ಮನೆ ಹತ್ರನೇ ತುಳಸಿ ಗಿಡನ ಬೆಳೆಸೋದು ತುಂಬ ಒಳ್ಳೆಯದು. ಮಳೆಗಾಲದಲ್ಲಿ ಶೀತ, ಕೆಮ್ಮು, ಜ್ವರದ ಸಮಸ್ಯೆಗಳು ಹೆಚ್ಚು. ಹೀಗಾಗಿ ದೊಡ್ಡಪತ್ರೆ ಎಲೆನ ಸೇವನೆ ಮಾಡೋದ್ರಿಂದ ಈ ಸಮಸ್ಯೆಗಳಿಂದ ಪಾರಾಗ್ಬೋದು. ಅಲ್ಲದೆ ದೊಡ್ಡಪತ್ರೆ ಎಲೆ ಸೇವಿಸೋದ್ರಿಂದ ಕಾಮಾಲೆ ರೋಗ ನಿವಾರಣೆ ಆಗತ್ತೆ, ಜೀರ್ಣಶಕ್ತಿ ಸಹ ಹೆಚ್ಚಾಗತ್ತೆ. ಇನ್ನು ದೊಡ್ಡಪತ್ರೆ ಚಟ್ನಿಯನ್ನು ಸೇವನೆ ಮಾಡಿದರೆ ತಲೆ ಸುತ್ತು ಕಡಿಮೆ ಆಗತ್ತೆ. ಈ ಎಲೆಗಳಿಗೆ ಕಾಳು ಮೆಣಸು, ಉಪ್ಪು ಹಾಕಿ ಚೆನ್ನಾಗಿ ಅರೆದು ರಸನ ಕುಡಿದ್ರೆ ಬಾಯಿಂದ ಬರುವ ದುರ್ವಾಸನೆ ಕೂಡ ದೂರ ಆಗತ್ತೆ.